ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಪ್ರತಿ ವರ್ಷ ಕುವೆಂಪು ಹೆಸರಲ್ಲಿ ಒಂದು ರಾಷ್ಟ್ರೀಯ ಪುರಸ್ಕಾರ ಕೊಡ್ತಾರೆ ಬೇರೆ ಬೇರೆ ಭಾಷೆಯ ಬರಹಗಾರರಿಗೆ. ಈ ವರ್ಷ ಗುಜರಾತಿನ ಕವಿತ್ರಿಗೆ ಕುವೆಂಪು ಹೆಸರಲ್ಲಿ ರಾಷ್ಟ್ರೀಯ ಪ್ರಶಸ್ತಿಯನ್ನು ಕೊಟ್ಟರು. ಅದು ವಾಡಿಕೆಯಂತೆ ಕುಪ್ಳಿಯಲ್ಲಿ ಕವಿ ಮನೆಯಲ್ಲಿ ನಡೆಯುತ್ತೆ. ಅದು ಈ ವರ್ಷ ಮಾತ್ರ ಬೆಂಗಳೂರಲ್ಲಿ ನಡೀತದೆ, ಅದು ರವೀಂದ್ರ ಕಲಾಕ್ಷೇತ್ರದಲ್ಲಿ. ಕಾರಣ ಇಷ್ಟೇ, ಅಧ್ಯಕ್ಷರು ಹೇಳಿದ ಕಾರಣ, ಪ್ರತಿಷ್ಠಾನದ ಅಧ್ಯಕ್ಷರು ಸಿದ್ದರಾಮಯ್ಯನವರ ಕಾರಣಕ್ಕೆ ಇಲ್ಲಿ ಮಾಡ್ತಾ ಇದ್ದೀವಿ, ಅವರೇ ಬಂದು ಪ್ರಶಸ್ತಿ ಕೊಡಲಿ. ಅದು ಅವ್ರು ಬರಲಿಲ್ಲ. ನಾನು ಹೋಗಿದ್ದೆ. ಯಾಕೆ ಬರಲಿಲ್ಲ ಅಂದ್ರೆ ಆರೋಗ್ಯ ಸರಿಯಿಲ್ಲ, ಅವರು ವೀಲ್ ಚೇರ್ ಮೇಲೆ ಕುಂತಿದ್ದಾರೆ, ವೀಲ್ ಚೇರು ಇಲ್ಲಿ ಹೊತ್ತಲ್ಲ, ಸ್ಟೇಜ್ ಮೇಲೆ ಹತ್ತ, ಆ ಕಾರಣಕ್ಕೆ ನಾವು ಅವ್ರು ಬರಲಿಲ್ಲ ಅಂತ ಹೇಳ್ಬಿಟ್ರು. ಅಲ್ಲ ಸ್ವಾಮಿ, ವೀಲ್ ಚೇರ್ ಮಟ್ಟಕ್ಕೆ ಬಂದರೂ ಸಿದ್ದರಾಮಯ್ಯ ಅಧಿಕಾರ ಕಂಡ್ಕೊಂಡು ಕೂತಾರಲ್ಲ, ನೀವತ್ತು ಚೇರ್ ರಾಮಯ್ಯ ಆಗ್ತೀರಾ? ಇದನ್ನ ಅನ್ನರಾಮಯ್ಯ, ಕನ್ನಡ ರಾಮಯ್ಯ ಅಂತ ಕೆಲವು ಹೊಡಿತಿದ್ರಲ್ಲಪ್ಪ ನಿಮ್ಮ ಸುತ್ತಮುತ್ತ ಬಟ್ಟಂಗಿಗಳು, ಡೋಂಗಿ ಮಾತುಗಳನ್ನ. ಈಗ ನೀವು ವೀಲ್ ಚೇರ್ ರಾಮಯ್ಯ ಆಗ್ಬಿಟ್ಟಿದ್ರಾ? ನಾನು ನಿಮ್ಮನ್ನ ಆಡ್ಕೋತಾ ಇಲ್ಲ, ನಿಮ್ಮನ್ನ ಗೇಲಿ ಮಾಡ್ತಾ ಇಲ್ಲ ನಾನು. ನಿಮ್ಮದೇ ಶಿಷ್ಯಂದ್ರು, ನಿಮ್ಮದೇ ಪಠಾಲಂಗಳು, ಸಿದ್ದರಾಮಯ್ಯನವರ ಪಠಾಲಂಗಳು, ಇದೇ ರಾಜಣ್ಣಂತವರು, ದೇವೇಗೌಡರು ಯಾವ ಕಾರಣಕ್ಕೆ ಹಾರ್ಕೊಂಡಿದ್ ನೀವು? ನಿಮ್ಮ ಕಚಡ ನಾಲಿಗೆ ಹರಿಬಿಟ್ರಲ್ಲ ಸ್ವಾಮಿ ರಾಜಣ್ಣವರೇ, ಆ ಈಶ್ವರಪ್ಪ ನಿಮ್ಗೂ ಯಾವ ವ್ಯತ್ಯಾಸನೂ ಇಲ್ಲ, ಹಣ ತಂದಿರು ನೀವು ಇಬ್ರು. ಎಷ್ಟು ಕೀಳ್ ಮಾಡ್ತಾರೆ ಒಬ್ಬ ಮಾಜಿ ಪ್ರಧಾನಿ, 90 ವರ್ಷ ವಯಸ್ಸಾಗಿರೋ ನೋಡ್ದಲ್ಲೇ ನೀವು ತುಂಬಾ ಕೀಳ್ ಮಟ್ಟದಲ್ಲಿ ಹರಿಬಿಟ್ರಲ್ಲ. ಇವತ್ತು ನಿಮ್ಮದೇ ಗುರುಗಳು ವೀಲ್ ಚೇರಲ್ಲಿ ಕೂತಾರೆ, ಯಾಕೆ ಅಧಿಕಾರ ಕಂಡ್ಕೊಂಡವ್ರೆ ಕೇಳ್ಬೇಕಲ್ವಾ? ಇದನ್ನ ಕೇಳಿದ ತಕ್ಷಣ ಜಾತಿವಾದಿಗಳು, ಇವತ್ತು ನನ್ನ ಮಾತು ಕೇಳಿದ್ರೆ ತುಂಬಾ ಜನ ಓ ನೀನು ಜಾತಿವಾದಿ ಜಾತಿವಾದಿ ಶುರು ಮಾಡ್ತಾರೆ ಅನ್ಕೊಳ್ಳಿ. ನನಗೇನು ಬೇಜಾರಿಲ್ಲ, ಏನು ಬೇಜಾರಿಲ್ಲ. ಇರೋ ವಿಚಾರ ಹೇಳಕ್ಕೆ ನನಗೇನು, ನಾನೇನು ಅದ್ರಲ್ಲಿ ಹಿಂದೆ ಮುಂದೆ ನೋಡಲ್ಲ, ಮುಖ ಮುಚ್ಚಿ ನೋಡ್ದಾಗ ಮಾತಾಡ್ತೀನಿ, ತಲೆನೇ ಕೆಡ್ಸ್ಕೊಳಲ್ಲ ನಾನು. ಜಾತಿವಾದಿ ಅಂದ್ರೂ ಪರವಾಗಿಲ್ಲ, ಇರೋ ವಿಚಾರ ಹೇಳ್ಬೇಕಲ್ವಾ? ನಿಮ್ ಸೋಗಲಾಡಿತನ ಹೆಂಗೆಂದ್ರೆ, ಈ ತೇಜಸ್ವಿ ಒಂದು ಮಾತಿದೆ, ಒಂದು ಬೇಟೆ ಆಡ್ತಾರೆ, ಆ ಬೇಟೆನ ನಾಯಿ ತಿನ್ಕೋತಾ ಇರುತ್ತೆ. ಅವ್ನು ಹೇಳ್ತಾರೆ ತೇಜಸ್ವಿ ಶಿಷ್ಯ, ಸಾರ್ ಅನ್ಯಾಯವಾಗಿ ನಾಯಿ ತಿಂತಾ ಇದೆ ಅಂತ. ಇವನ್ ತಿಂದ್ರೆ ನ್ಯಾಯ, ಇನ್ಯಾರೋ ತಿಂದ್ರೆ ಅನ್ಯಾಯ. ಸಿದ್ದರಾಮಯ್ಯನಂತೂ ಅಧಿಕಾರಕ್ಕಿದ್ರೆ ಮಾತ್ರ ಅದು ಪ್ರಗತಿಪರ, ಜಾತ್ಯತೀತವಾದಿ ಸಪೋರ್ಟ್. ಇನ್ನೊಬ್ರಿಗೆ ಕೊಟ್ಟ ತಕ್ಷಣ ಸರಿ ಇಲ್ಲ ಅದು, ಅಲ್ವಾ? ಇದೇ ಕಾಂಗ್ರೆಸ್ ಗೌರ್ಮೆಂಟ್ನ ತುಂಬಾ ಜನ, ನನ್ನನ್ನು ಒಳಗೊಂಡು ಬಹಳ ಜನ ಅಧಿಕಾರಕ್ಕೆ ಬರಬೇಕು ಅಂತ ಬಯಸಿದ್ದು ಕೋಮುವಾದಿಗಳು, ಬಿಜೆಪಿ ಸರಿ ಇಲ್ಲ, ಇವರೇನು ಸದ್ಯಕ್ಕೆ ಆಳೂರು ಉಳ್ದನೇಗೌಡ ಅಂತ ಇವರೇ ಇದ್ದಾರೆ, ಇವ್ರು ಬರಲಿ ಅನ್ನೋ ಕಾರಣಕ್ಕೆ ಎಲ್ಲ ಸಪೋರ್ಟ್ ಮಾಡಿಸಿದ್ರು, ಬೆಂಬಲಿಸಿದ್ರು. ಇವತ್ತು ಅದೇ ಕವಿ ಪುಂಗವರು ಯಾಕೆ ಬಕೀಟ್ಗಳಾಗಿದ್ರಾ, ಇಂಟೆಲೆಕ್ಚುಯಲ್ಗಳೆಲ್ಲ ಯಾಕೆ ಸಿದ್ದರಾಮಯ್ಯವ್ರು ಮಾತಾಡೋಕ್ಕಾಗಲ್ಲ, ಕೇಳೋಕ್ಕಾಗ್ತಾ ಇಲ್ಲ? ಅಧಿಕಾರಗಳು ಸಿಕ್ಕಿದೆ ಅಂತನಾ ಅಲ್ವಾ? ಬಾಯಿ ಮುಚ್ಚಿಬಿಟ್ಟಿದೆ ನಿಮ್ಮ ಚೇರು. ಇರಲಿ, ನಮ್ಮ ಜಾತಿವಾದ ಅನ್ಕೊಂಡ್ರೆ ಪರವಾಗಿಲ್ಲ, ತೊಂದರೆ ಇಲ್ಲ, ನಮ್ಗೆ ಯಾವ ಪುಟ್ಗೋಸು ಏನೂ ಬೇಕಾಗಿಲ್ಲ, ನಾವು ಹೇಳಕ್ಕೆ ಇರೋದು. ಈ ಒಟ್ಟಾರೆ ಮೀಡಿಯಾದಲ್ಲಿ ಮತ್ತೊಂದು ಕಡೆ ಎಲ್ಲ ದೊಡ್ಡದೇ ಒಂದು ಚರ್ಚೆ ಆಗ್ತಾ ಇದೆ. ಏನಪ್ಪ ಅಂದ್ರೆ, DK Shivakumar ಅವರ ಅಧಿಕಾರ ಅಂದ್ರೆ KPCC ಅಧ್ಯಕ್ಷರ ಮುಂದುವರಿಬೇಕಾ, ಅಥವಾ ಯಾರು ಬರಬೇಕು, ಮುಖ್ಯಮಂತ್ರಿ ಆಗ್ಬೇಕಾ, ಕೊಡ್ತಾರಾ ಸಿದ್ದರಾಮಯ್ಯ, ಕೊಡಲ್ವಾ, ದೊಡ್ಡ ಚರ್ಚೆ ಆಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಜನಪ್ರಿಯ ಮಾತಿದೆ DKಶಿ ಅವ್ರ ಬಗ್ಗೆ. ಇವ್ರ ಮೇಲೆ ಕೇಸ್ಗಳಿದೆ, ಇವರು ಅಧಿಕಾರಕ್ಕೆ ಬಂದ್ಬಿಟ್ರೆ, ಮುಖ್ಯಮಂತ್ರಿ ಆಗ್ಬಿಟ್ರೆ ಇವ್ರು ಒಳಗಾಕ್ಬಿಡ್ತಾರೆ, ಹಂಗೆ ಹಿಂಗೆ ಅಂತೇಳಿ ಮಾತಾಡ. ಎಷ್ಟು ದಿವಸ ಸೌಕಲ್ ಮಾತನ್ನ ಡೋಂಗಿ ಮಾತಾಡ್ತೀರಿ ನೀವು? ಎಷ್ಟು ದಿವಸ ಆಡ್ತೀರಿ? ಅಲ್ಲ ರೀ, ಯಾರ ಮೇಲೆ ಕೇಸ್ ಇಲ್ಲ? ಸ್ವತಃ ಸಿದ್ದರಾಮಯ್ಯನವ್ರ ಮೇಲೆ ಇಲ್ವಾ? ಇವತ್ತು ಕ್ಲೀನ್ ಚಿಟ್ ತಗೊಂಡಿರ್ಬೋದು, ಯಾರಿಂದ ತಗೊಂಡಿರೋ ಗೊತ್ತಿದೆ, ಅದು ಬೇರೆ ಪ್ರಶ್ನೆ. ನಿಮ್ಮ ಮೇಲೆ ಇರ್ಲಿಲ್ವಾ? ಸಿದ್ದರಾಮಯ್ಯನವರ ಛಲ ರಾಜಣ್ಣನ ಮೇಲೆ ಇಲ್ವಾ? ಯಾರ ಮೇಲಿಲ್ಲ? ಅಷ್ಟಕ್ಕೂ ಆಯ್ತಪ್ಪ, DK Shivakumar ಮೇಲೆ ಇಷ್ಟೆಲ್ಲ ಕೇಸಿದ್ರು, ಅವ್ರನ್ನ KPCC ಅಧ್ಯಕ್ಷರು ಯಾಕೆ ಒಪ್ಕೊಂಡ್ರಿ ನೀವು? ಅವತ್ತು ಯಾಕೆ ಪ್ರತಿಭಟನೆ ಮಾಡಲಿಲ್ಲ? ಅವ್ರ ಕೈ ಕೆಳಗೆ ಯಾಕೆ ಕೆಲಸ ಮಾಡಿದ್ರಿ? ಇಡೀ ರಾಜ್ಯ ಸುತ್ತಕ್ಕೆ ಓಡಾಡಕ್ಕೆ ಎಲ್ಲದಕ್ಕೂ ಅವ್ರು ಬೇಕಾಗಿತ್ತು ನಿಮ್ಗೆ, ಅಧಿಕಾರಕ್ಕೆ ತರಕ್ ಬೇಕಾಗಿತ್ತು. ತಂದ ಮೇಲೆ ಅನುಭವಿಸಕ್ ನೀವು ಅಲ್ವಾ? ಅನುಭವಿಸಕ್ ನೀವು ಬೇಕು. ಅವಾಗ ಪ್ರತಿರೋಧ ಒಡ್ಬೋಯ್ತಲ್ಲ, ಇಲ್ಲ ನಿಮ್ಮ ಅಧ್ಯಕ್ಷತೆಯಲ್ಲಿ ನಾವು ಇರಲ್ಲ ಅಂತ. ಇದೇ ಈಶ್ವರ್ ಖಂಡ್ರೆ, ಜಾರಕಿಹೊಳಿ ಅವರೆಲ್ಲ ಕಾರ್ಯಾಧ್ಯಕ್ಷ ಕೆಲಸ ಮಾಡಿಲ್ವಾ? DK Eshwar ಕೈ ಕೆಳಗೆ ಕೆಲಸ ಮಾಡಿಲ್ವಾ ನೀವು? ಅವಾಗ ಗೊತ್ತಿರಲ್ವಾ ನಿಮ್ಗೆ ಇವ್ರು ಭ್ರಷ್ಟರು ಅಂತ, ಜೈಲಿಗೆ ಹೋಗಿದ್ದಾರೆ ಅಂತ? ಇವ್ರು ಮೂಢನಂಬಿಕೆ, ನಾವ ಕತ್ತಾರೆ, ದಾರ ಕಟ್ಕೋತಾರೆ, ದೇವರು ಜ್ಯೋತಿಷ ಸುತ್ತಾರೆ ಅಂತ ಗೊತ್ತಿರಲ್ವಾ ನಿಮ್ಗೆ? ನಿಮ್ಗೆ ಅಧಿಕಾರ ಬೇಕಾಗಿತ್ತು. ಈ ನಮ್ಮ ಪ್ರಗತಿಪರರು ಅಷ್ಟೇನೆ ಡೋಂಗಿಗಳು ಹೊಡಿತಾರೆ ಇವಾಗ. ಅವತ್ತು ಯಾಕ್ರೆ ಒಪ್ಕೊಂಡ್ರಿ ಮತ್ತೆ ನೀವು? ಇವತ್ತೇನಾಗಿದೆ? ಅವರು ನಾನು ಕೆಲಸ ಮಾಡಿದ್ನಪ್ಪ, ನಮಗೂ ಕೊಡಿ ಕೂಲಿ ಅಂತ ಕೇಳಿದ ತಕ್ಷಣ ನಿಮ್ಗೆ ಹುರಿದು ಹೋಗ್ಬಿಡ್ತಾನೆ ನಿಮ್ಗೆ. ನೀವಿದ್ರು ಮಾತ್ರ ಸರಿ ಅಲ್ವಾ? ಏನ್ ಸಿದ್ದರಾಮಯ್ಯ ಪ್ರಗತಿಪರ? ಯಾವ ಪ್ರಗತಿಪರರು ಸ್ವಾಮಿ? ಇವತ್ತು ಕುಮಾರಸ್ವಾಮಿ ಗೌರ್ಮೆಂಟ್ ಬೀಳಿಸಿದ್ ನೀವೇ ಅಲ್ವಾ? ಜಗಜ್ಜಾಹೀರಾಗಿದೆ ಅಲ್ಲ. ಅಂದ್ರೆ ನಿಮ್ಗೆ ದೇಶಕ್ಕಿಂತ ಕೋಮುವಾದವನ್ನು ತಡೆಯೋದಕ್ಕಿಂತ ದೇವೇಗೌಡರ ಕುಟುಂಬ ಅಥವಾ ಇವತ್ತು DK Shivakumar ತಡೆಯೋದೇ ಮುಖ್ಯ ಆಗಿತ್ತು. ನಿಮ್ಗೆ ಅಧಿಕಾರ ಸಿಕ್ಕಿದ್ರೆ ಎಲ್ಲ ಚೆನ್ನಾಗಿರುತ್ತೆ, ಸಿಕ್ಕಿಲ್ಲ ಅಂದ ತಕ್ಷಣ ಯಾನೇನ್ ಬೇಕಾದ್ರೂ ಆಗ್ಲಿ, ದೇಶನೂ ಇಲ್ಲ, ಸೌಹಾರ್ದತೆನೂ ಇಲ್ಲ, ಮತ್ತೊಂದು ಮಣ್ಣು ಮಸಿ ಎಂಥದ್ದು ಇಲ್ಲ ಅಲ್ವಾ? ಹಂಗ್ ನೋಡಕ್ ಹೋದ್ರೆ ನಿಮ್ಗೆ ಕ್ಷೇತ್ರನೇ ಇಲ್ಲ. 2013ರಲ್ಲಿ ಹಲವಾರು ಭಾಗ್ಯಗಳು ಕೊಟ್ರಲ್ಲ ಸ್ವಾಮಿ, ಯಾಕೆ 18ರಲ್ಲಿ ಇನಾಮ ಹೋಗಿ 40,000 ಲೀಡರ್ ಸೋತ್ರಿ ನೀವು? ಭಾಗ್ಯಗಳು ಕೊಟ್ಟಿದ್ರಲ್ಲ, ಕೊನೆಗಳಿಗೆ ನಿಂತ್ಕೊಂಡ್ರಿ, ಅಲ್ಲಿ ಸೋತ್ಕೊಂಡ್ರಿ. ಇವತ್ತಿಗೂ 14, 15 ಬಡ್ಜೆಟ್ ಮನುಷ್ಯ ನಿಂತ್ರ ಇಂಥ ಸಿದ್ದರಾಮಯ್ಯನವ್ರಿಗೆ ಒಂದು ಸುರಕ್ಷಿತ ಕ್ಷೇತ್ರ ಇಲ್ಲ ಇವ್ರದ್ದು. ಮಗನ್ ರಾಜೀನಾಮೆ ಕೊಟ್ಟು ನೀವು ಗೆದ್ರಿ ಅಲ್ಲಿ ಮಗನ ಕ್ಷೇತ್ರದಲ್ಲಿ, ಅದು ಹೆಂಗ್ ಗೆದ್ರಿ ಗೊತ್ತಿದೆ. ಏನು ವಿಜೇಂದ್ರ ಸಪೋರ್ಟ್ ಇಲ್ವಾ? ಯಡಿಯೂರಪ್ಪನ ಸಪೋರ್ಟ್ ಇರಲ್ವಾ ನಿಮ್ಗೆ ಗೆಲ್ಲಕ್ಕೆ? ಆತ್ಮ ಮಾಡ್ಕೊಂಡು ಹೇಳಿ ನೋಡೋಣ. ಮತ್ತೆ ಮುಸಲ್ಮಾನರನ್ನ, ಈ ಮುಸಲ್ಮಾನರನ್ನ ಇವತ್ತು ಎಂತ ಅವ್ರನ್ನ ಬಳಸ್ಕೊಂಡ್ ಬಿಸಾಕ್ತಾ ಇದ್ರ ಅಂದ್ರೆ, ಒಂದ್ ಕಾಲ ಎಂತೆಂಥ ಲೀಡರ್ ಇದ್ರಲ್ಲಿ, ನಜೀರ್ ಸಾಬ್ ಅಂತ ಲೀಡ್ರು, ಒಬ್ಬ ಜಾಫರ್ ಶರೀಫ್ ಅಂತ ಲೀಡ್ರು, ತುಂಬಾ ದೊಡ್ಡ ದೊಡ್ಡ ಲೀಡ್ರು. ಇವತ್ತು ಆ ಜಮೀರ್ ಅಂತ ಚಿಂಗಿ ಬಿಂಗಿ ರಾಜಕಾರಣದಿಂದ ಬೆಳೆಸ್ತಾ ಇದ್ದಾರೆ ಜಮೀರ್ ಅಂತವ್ರು. ಅವ್ರ ಆ ಮುಸಲ್ಮಾನ್ ಸಮಾಜನೂ ಬರೀ ಓಟಿಗೋಸ್ಕರ ಬಳಸ್ಕೊಳ್ಳೋದು ಅಷ್ಟೇ, ಬೇರೆ ಏನಿಲ್ಲ. ಮತ್ತು ನಮ್ಮ ಪರಮೇಶ್ವರರು ಇವತ್ತು ತುಂಬಾ ಜನ ದಲಿತ ಮುಖ್ಯಮಂತ್ರಿಯಿಂದ ಕೂಗೇಳ್ತಾ ಇದ್ದಾರೆ. ಆಯ್ತು ಸ್ವಾಮಿ, 13ರಲ್ಲಿ ಯಾಕೆ ಕೊಡ್ಲಿಲ್ಲ ಪರಮೇಶ್ವರ್ಗೆ? ಯಾಕೆ ನೀವು ಗಟ್ಟಿಯಾಗಿ ಕೇಳಲಿಲ್ಲ ಅವತ್ತು? ಯಾಕೆ ಮಾತಾಡ್ಲಿಲ್ಲ? ಯಾಕೆ ಅಂದ್ರೆ ಅವತ್ತು ಪರಮೇಶ್ವರರು KPCC ಅಧ್ಯಕ್ಷರಾಗಿದ್ರು. ಅವರ ಅಧ್ಯಕ್ಷತೆಯಲ್ಲಿ ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಗೆಲ್ತು, ಅವತ್ತು ಅಧಿಕಾರಕ್ಕೆ ಬಂತು. ಇವ್ರು ಸೋತಿರ್ಬೋದು. ಯಾಕೆ ಪಶ್ಚಿಮ ಬಂಗಾಳದ ಮಮತಾ ಬ್ಯಾನರ್ಜಿ ಸೋತಿಲ್ವಾ? ಪಕ್ಷಕ್ಕೆ ಗೆಲ್ಲಿಲ್ವಾ? ಮುಖ್ಯಮಂತ್ರಿ ಮಾಡ್ಲಿಲ್ವಾ? ಅವತ್ತೆ ಪಟ್ಟಿಡಕ್ಕೆ ಹೇಳ್ಬೇಕಾಯ್ತಲ್ಲ ರೀ, ಅವ್ರ ಅಧ್ಯಕ್ಷರಲ್ಲಿ ಗೆದ್ದಿದೆ ಕೊಡ್ರಿ ಅಂತ ಹೇಳ್ಬಿಟ್ಟು. ಅವತ್ತು ಯಾರು ಬಾಯ್ ಬಿಡ್ಲಿಲ್ಲ. ಸಿದ್ದರಾಮಯ್ಯ ಬಂದು ತುಪಕ್ಕಂತ ಮುಖ್ಯಮಂತ್ರಿ ಆದ್ರು.
ಅಲ್ವಾ? ಹಂಗೆ DK Shivakumar ಅವರ ಅಧ್ಯಕ್ಷತೆಯಲ್ಲಿ ರಾಜ್ಯ ಇನ್ನೂ ದೊಡ್ಡ ಮಟ್ಟದಲ್ಲಿ ಗೆದ್ದಿದೆ. ಇವರು ಶ್ರಮ ವಹಿಸಿದ್ದಾರೆ, ಸುತ್ತಾಡಿದ್ದಾರೆ. ಎಲ್ಲಿ JDS belt ಇತ್ತು ಸ್ಟ್ರಾಂಗ್ ಆಗಲೆಲ್ಲ ಕಾಂಗ್ರೆಸ್ ಯಾಕೆ ಗೆಲ್ತು? DK Shivakumar ಕಾರಣಕ್ಕೆ ಗೆದ್ದಿದ್ದು, ಸಿದ್ದರಾಮಯ್ಯನ ಕಾರಣಕ್ಕಲ್ಲ. ಹಳೆ ಮೈಸೂರಲ್ಲಿ, ಅದರಲ್ಲೂ ಒಕ್ಕಲಿಗರ ಬೆಲ್ಟಲ್ಲಿ ಸಿದ್ದರಾಮಯ್ಯನ ಕಾರಣಕ್ಕೆ ಖಂಡಿತ ಯಾರು ಓಟ್ ಹಾಕಿಲ್ಲ. ಇವರೇ ಇನಾಮನೋ ದೇವೇಗೌಡರನ್ನ ಬಾಯಿ ಬಂದ ಬೈಕೊಂಡು ಕೂತಿದ್ರು ಸಿದ್ದರಾಮಯ್ಯ. ನಿಮ್ಗೆ ಓಟ್ ಹಾಕಿಲ್ಲ, DK Shivakumar ಕಾರಣಕ್ಕೆ ಓಟ್ ಹಾಕಿದ್ದು. ತಪ್ಪೇನಿದೆ ಕೇಳಕ್ಕೆ? ಆ ಮೂಲ ಪಕ್ಷದವರಪ್ಪ, ಎಂತೆಂಥ ಒತ್ತಡ ಬಂದ್ರು, ಆ ಗುಜರಾತಿಂದ MLAಗಳನ್ನ ಕರ್ಕೊಂಡ್ಬಂದು ಇಲ್ಲ ಇಟ್ಕೊಂಡು ಅದಕ್ಕೆ ಕೇಸ್ ಹಾಕ್ಸ್ಕೊಂಡು ಜೈಲ್ಗೆ ಹೋಗಿ ತುಂಬಾ ತುಂಬಾ ಒತ್ತಡ ಬಂದ್ರು ಸಹ ಪಕ್ಷದಲ್ಲಿ ಗಟ್ಟಿ ನಿಂತಿಲ್ವಾ? ನೀವುಗಳ ತಾನೇ ಬೇರೆ ಬೇರೆ ಪಕ್ಷದಿಂದ ಬಂದಂಥವ್ರು. ಏ ಸಿದ್ದರಾಮಯ್ಯ ಬ್ಲ್ಯಾಕ್ ಮೇಲ್ ಮಾಡ್ಲಿಲ್ವಾ? ನಂಗೆ ಅಧಿಕಾರ ಕೊಟ್ಟಿಲ್ಲ ಅಂದ್ರೆ, ವಿರೋಧ ಪಕ್ಷ ನಾಯಕರು ಮಾಡಿಲ್ಲ ಅಂದ್ರೆ ಹೋಗ್ಬಿಡ್ತೀನಿ ಅಂತ ಆಗಿಲ್ವಾ ನೀವು? ಇವತ್ತು ವೀಲ್ ಚೇರಲ್ಲಿ ಕುತ್ಕೊಂಡು ರಾಜಕಾರಣ ಮಾಡೋ ಗತಿ ಬಂತ ನಿಮ್ಗೆ. ಬಿಟ್ಕೊಡಿ ಸ್ವಾಮಿ ಇವಾಗ್ಲಾದ್ರು. ಯಾಕೆ ಬಿಟ್ಕೊಡ್ಬಾರ್ದು? ಯಾಕೆ ಬಿಟ್ಕೊಡೋದು ನಾನು ಕೇಳ್ತಾ ಇರೋದು. ಮತ್ತೆ ಜಾರಕಿಹೊಳಿ ಸಾಹೇಬರು ಇವತ್ತು ಮುಖ್ಯಮಂತ್ರಿ ಆಗಲು ಬಹಳ ತುದಿಗಾಲು ನಿಂತಿದ್ದಾರೆ. ಅವರು ಕೆಲವರು ಇವರು ಬಹಳ ಪ್ರಗತಿಪರರು, ಇವ್ರು ಆಗ್ಬೇಕು ಅಂತ ಹೇಳ್ಬಿಟ್ರು. ಅವರು ಎಷ್ಟರ ಮಟ್ಟಿನ ಕನ್ನಡದ ಮುಖ್ಯಮಂತ್ರಿ ಆಗ್ತಾರೆ? ಯಾಕೆ ಕೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಬೆಳಗಾವಿ ಹತ್ಕೊಂಡು ಉರಿತಾ ಇದೆ ಅಲ್ಲಿ ಮರಾಠಿ ಕನ್ನಡದ ವಿಚಾರದಲ್ಲಿ. ತಲೆ ಎಷ್ಟು ವರ್ಷದಿಂದ ನಿಮ್ಮದೇ ಕುಟುಂಬ, ಯಾವ ಪಕ್ಷ ಬಂದ್ರೆ ನಿಮ್ಮ ಕುಟುಂಬದವರು ಮಂತ್ರಿ ಆಗಿರ್ತಾರೆ, ಜಾರಕಿಹೊಳಿ ಕುಟುಂಬದವರು, ಹೌದ್ ತಾನೆ? ಇವತ್ತಲ್ಲಿ ಕನ್ನಡದ ಪರಿಸ್ಥಿತಿ ಹೆಂಗಿದೆ ಬೆಳಗಾವಿಲಿ? ನಮ್ಮ ಕನ್ನಡ ಸಂಘಟನೆಗಳು ಅಲ್ಲೇ ಹೋಗ್ತಾರೆ, ಪಾದಯಾತ್ರೆ ಮತ್ತೊಂದು ಹೋಗೋದು, ರಾಯಣ್ಣಗೆ ಒಂದು ಹೂವಿನಾರ ಹಾಕೋದು, ಜೈ ಅನ್ನೋದು, ಬರ್ತಾ ಇರೋದು. ಕೇಳ್ರಿ ಜಾರಕಿಹೊಳಿ ಕುಟುಂಬದವ್ರ ಕೊಳ್ಪ ಇಟ್ಕೊಂಡು ಕೇಳಿ, ಇಷ್ಟು ವರ್ಷದ ಏನ್ ದಬಾಕ್ತಾ ಇದ್ರಿ ನೀವು? ಕರ್ನಾಟಕದಲ್ಲಿ ತಿನ್ನೋದು ನೀವು, ಇಲ್ಲಿ ರಾಜಕೀಯ ನಿಮ್ಗೆ ಓಟ್ ಕೊಟ್ಟಿರೋ ಜನ ಅಧಿಕಾರ ಅನುಭವಿಸ್ತಾ ಇದ್ರ, ಮಂತ್ರಿಗಳಾಗಿದ್ರ, ಎಲ್ಲ ಮಾಡ್ತಾ ಇದ್ರ. ಅಲ್ಲಿ ಸದೃಢ ಕನ್ನಡ ಕಟ್ಟಕ್ಕೆ ಯಾಕಾಗ್ತಾ ಇಲ್ಲ? ನಿಮ್ಗೆ ಯೋಗ್ಯತೆ ಅಲ್ವಾ? ಅದನ್ನೇ ಮಾಡೋಕ್ಕಾಗುತ್ತೆ ಕರ್ನಾಟಕದ ಮುಖ್ಯಮಂತ್ರಿ ಏನ್ ಕಿಶಿತ್ರಿ ನೀವು? ಕೇಳ್ಬೇಕಲ್ವಾ? ಅಲ್ಲೇ ನಿಮ್ಮ ಕಾಲಬುಡದಲ್ಲಿ ಕನ್ನಡ ಹೊಸ್ಕಾಗ್ತಾವ್ರಲ್ಲಿ, ಅದನ್ನ ಕಾಪಾಡೋಕೆ ಯೋಗ್ಯತೆ ಅಲ್ಲ ನಿಮ್ಗೆ. ನೀವು ಕರ್ನಾಟಕದ ಮುಖ್ಯಮಂತ್ರಿ ಆಗ್ಬಿಡ್ತೀರಿ ನೀವು. ಯಾವ ನಿರೀಕ್ಷೆ ಇಟ್ಕೋಬೇಕು ನಿಮ್ಮ ಹತ್ರ? ಆ ರಾಜಣ್ಣ ಎಷ್ಟು ಕೋಡಂಗಿ ತರ ಮಾತಾಡ್ತಾರೆ ಅಂದ್ರೆ, ಚುನಾವಣೆಯಲ್ಲಿ ಗೆದ್ದಂತ 7 ಜನ ಬಿಟ್ಟು ನಾಮನಿರ್ದೇಶನ ಮಾಡೋದನ್ನ ಅಧ್ಯಕ್ಷರು ಮಾಡ್ತಾ ಇದ್ದಾರೆ. ಯಾಕೆ ಅಂದ್ರೆ ಅವ್ರು ಹೇಳೋ ಕಾರಣ ಕೊಡೋದು 7 ಜನ ಒಕ್ಕಲಿಗರನ್ನ ಕಾರಣ. ಇದು ಜಾತಿವಾದಿ ಅಲ್ಲ, ಇದು ಕೇಳಿದ ತಕ್ಷಣ ಜಾತಿವಾದಿ ಆಗುತ್ತೆ. ಇಲ್ಲಿ ಒಂದಷ್ಟು ಜನ ಪ್ರಗತಿಪರ ಮುಗುಮ್ಮಾಗಿ ತಮ್ಗೇನ್ ಬೇಕೆಲ್ಲ ಮಾಡ್ಕೊಂಡು ಮೇಯ್ಕೊಂಡು ಚೆನ್ನಾಗಿ ತುಪ್ಪ ನೆಕ್ಕೊಂಡಿದ್ದಾರೆ. ನಾಚಿಕೆ ಮಾನ ಮರ್ಯಾದಿಲ್ಲ ಅವ್ರಿಗೆಲ್ಲ. ಒಂದು ಗಟ್ಟಿ ಮಾತಾಡೋ ಯೋಗ್ಯತೆ ನಿಮ್ಗಳಿಗಿಲ್ಲ. ನೀವು ಯಾವ ಸೀಮ್ ಪ್ರಗತಿಪರರಿ? ರಾಜಕಾರಣಿಗೆ ಅಂತ ಕಚಡವಾಗಿ ಕೆಲಸ ಮಾಡ್ತಾ ಇದ್ರ. ನಾವು ಒಪ್ಪಲಿ ಬಿಡ್ಲಿ, ತುಂಬಾ ಜನ ಅಧಿಕಾರಿಗಳು ಒಂದೊಂದು ಪಕ್ಷಕ್ಕೆ ಕೆಲಸ ಮಾಡಿರ್ತಾರೆ. ಯಾಕೆ ಎಷ್ಟು ಜನ ಇದೇ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಕೆಲಸ ಮಾಡಿದ ಅಧಿಕಾರಿಗಳನ್ನ ಎಲ್ಲೆಲ್ಲ ಹಾಕಿದಿರಾ? ಒಂದೇ ಕಾರಣ, ಜಾತಿ ಕಾರಣಕ್ಕೆ, ಒಕ್ಕಲಿಗರನ್ನ ಕಾರಣ ತಗೊಂಡು ಎಲ್ಲೆಲ್ಲ ಹಾಕಿದ್ರಿ ನೀವು? ಅಧಿಕಾರಿ ವಲಯದಲ್ಲಿ ಗೊತ್ತಿದೆ ಯಾರನ್ನ ಎಲ್ಲೆಲ್ಲ ಹಾಕಿದ್ರಾ?
ಅದಕ್ಕೆ ಹೇಳಿದ್ದು ಸಿದ್ದರಾಮಯ್ಯನವರೊಬ್ಬ, ನೀವು ಇವತ್ತು ಅಧಿಕಾರ ದಾಹಿ ರಾಮಯ್ಯ, ವೀಲ್ ಚೇರ್ ರಾಮಯ್ಯ ಆಗಿದ್ರಲ್ಲ, ಇದು ಬೇಕಾ ನಿಮಗೆ? ಮತ್ತೆ ನಾನು ಅವಾಗ ಹೇಳ್ದಂಗೆ ಪರಮೇಶ್ವರ್ ಅವರು ಅವತ್ತು ಕೊಡ್ಬೇಕಾಯ್ತು, ಯಾಕೆ ಕೊಡ್ಲಿ ನೀವು ಅವ್ರಿಗೆ? ಇದೇ ಸಿದ್ದರಾಮಯ್ಯನವ್ರ ಶಿಷ್ಯಂದ್ರಲ್ವ ಸ್ವಾಮಿ, ಆಪರೇಷನ್ ಕಮಲಕ್ಕೆ ಒಳಗಾದವರು, ಹೋದವರು, ನೀವೇ ತಾನೇ ಹೋಗಿದ್ದು, ನೀವೇ ಕಳಿಸಿದ್, ನೀವೇ ತಾನೇ. ಇವತ್ತು ರೆಡಿ ಆಗಿದ್ರೆ ಬರೋಕ್ಕೆ ಹೇಳಿ ನೋಡಿ, ಈಗಲೂ ಒಂದು ಸ್ಟೇಟ್ಮೆಂಟ್ ಕೊಡಲಿ, ಅವ್ರು ಯಾರನ್ನು ತಗೊಳ್ಳೋದಂತ. ಸೋಮಶೇಖರ್ ಎಲ್ಲಿದ್ದಾರೆ? ಇದೇ ಮುನಿರತ್ನ ನಿಮ್ಗೆ ಆಡಿ ಹೊಗಳ್ತಾ ಇದ್ದಾರೆ, ಮುನಿರತ್ನ ನಿಮ್ಮನ್ನ ಆಡಿ ಹೊಗಳ್ತಾ ಇದ್ದಾರೆ, ನೀವೇ ಕಳಿಸಿದ್ದು ಅಂತಾನೆ. ಅಂದರೆ ನಿಮಗೆ ಈ ದೇಶ, ಸಮಾಜ ಅದು ಹೆಂಗ್ ಬೇಕಾದ್ರೂ ಆಗಿರಲಿ, ಜಾತಿ ದ್ವೇಷ ಅಲ್ವಾ ಇದು? ನಿಮ್ಮದೇ ಶಿಷ್ಯಂದ್ರು ಹೋಗಿದ್ರಲ್ಲ, ಇವತ್ತೇನು ಮಾಡ್ತಾ ಇದ್ರಿ ನೀವು? ಏನಾಗುತ್ತೆ ರೀ? ಏನು ಡಿ ಕೆ ಶಿವಕುಮಾರ್ 5 ವರ್ಷ ಕೇಳ್ತಾರ, ಬಿಟ್ಕೊಡಿ 2.5 ವರ್ಷ. ನಿಮ್ಮ ಪಕ್ಷ ಚೂರಾದ್ರೂ ಪರವಾಗಿಲ್ಲ, ಬಿಜೆಪಿ ಬಂದು ಕೋಮುವಾದಿಗಳು ಬಂದು ಕುತ್ಕೊಂಡ್ರೂ ಪರವಾಗಿಲ್ಲ, ಇದು ನನಗೆ ಮಾತ್ರ ಇರಬೇಕು. ನಂದೊಂದು ಕಣ್ಣು ಹೋದ್ರೆ ಪರವಾಗಿಲ್ಲ, ಇಬ್ಬರು ಎದುರಾಳಿಗೆ ಎರಡು ಕಣ್ಣು ಹೋಗ್ಬೇಕು ಅನ್ನೋ ಥರ ಸಿದ್ದರಾಮಯ್ಯನ ಕನ್ವಿನ್ಸ್ ಮಾಡ್ಬೇಕು ರೀ ಶಿಷ್ಯಂದ್ರೆ. ಜಾರಕಿಹೊಳಿ ಇರ್ಬೋದು, ರಾಜಣ್ಣಗಿರ್ಬೋದು. ಅಲ್ಲಿ ಚೂ ಚೂ ಬಿಟ್ಟಿದ್ರೆ ರಾಜಣ್ಣನ ಬೈ ಬಂದ ಮಾತಾಡಕ್ಕೆ ಇದೆಂತ ಸೋಗ್ಲಾಡಿತನ ಸ್ವಾಮಿ ಇದು? ಇನ್ನಾದ್ರೂ ಸಹ ನಮ್ಮ ಜನ ಎಚ್ಚೆತ್ಕೋಬೇಕು, ಎಚ್ಚೆತ್ಕೋಬೇಕು. ಈ ಥರ ಕೇಳಿದ ತಕ್ಷಣ ಜಾತಿವಾದ ಬ್ರ್ಯಾಂಡ್ ಮಾಡೋದಲ್ಲ. ನಮಗೆ ವ್ಯಕ್ತಿ ಮುಖ್ಯ ಅಲ್ಲ, ವಿಚಾರ ಮುಖ್ಯ. ಇವ್ರ ಮಾತೆತ್ರ ಲೋಹಿಯಾ ಹೆಸರು ಹೇಳೋದು, ಲೋಹಿಯಾ ಹೆಸರು ಹೇಳ್ತೀರಾ, ನಂಜುಂಡಸ್ವಾಮಿ ಹೆಸರು ಹೇಳ್ತೀರಾ, ಲಂಕೇಶ್ ಹೆಸರು ಹೇಳ್ತೀರಾ, ಇವತ್ತು ವೀಲ್ ಚೇರ್ ರಾಮಯ್ಯ ಆಗಿದ್ರ. ನಾನು ನಿಮ್ಮನ್ನ ಆಡ್ಕೋತಾ ಇಲ್ಲ, ಅದಕ್ಕೆ ಅಧಿಕಾರ ದಾಹ ನಿಮ್ಮ ಮಟ್ಟಕ್ಕೆ ಮಾಡಿದೆಯಲ್ಲ, ಇದು ಬೇಕಾ ಇದು? ಗೌರವವಾಗಿ ಡಿ ಕೆ ಶಿವಕುಮಾರ್ ಬಿಟ್ಕೊಟ್ಟು ನೀವು ಮಾರ್ಗದರ್ಶಕರಾಗಿ ಮುಂದೆಲ್ಲ ಬೇಕಾ ಚುನಾವಣೆಗೆ ನೀವೆಲ್ಲ ಸೇರಿ ಕೆಲಸ ಮಾಡಿದ್ರೆ ಅಧಿಕಾರ ಸಿಗುತ್ತೆ. ಅದು ಬಿಟ್ಬಿಟ್ಟು ಶಿಷ್ಯಂದ್ರನ ಕಡೆ ಚೂ ಬಿಟ್ಬಿಟ್ಟು ಇವತ್ತು ಈ ಸ್ವಾರ್ಥ ರಾಜಕಾರಣವನ್ನು ಮಾಡಬಾರ್ದು ಅಂತ ನನ್ನ ಮಾತು ಮುಗಿಸಿ. ನಮಸ್ಕಾರ.